ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ತಮಗೆ ಗೊತ್ತಿರೋ ಹಾಗೆ ಇದು ಮೊದಲನೇ ಬಾರಿಗೆ ಹಿಂದುಳಿದ ಸಮಾಜದಿಂದ ಇವತ್ತು ಅವರು ಪ್ರತಿನಿಧಿಸಿದ್ರು ಇವತ್ತು ನಮ್ಮ ಚುನಾವಣೆಯಲ್ಲಿ. ಮೈಸೂರು, ಚಾಮರಾಜನಗರ ಎರಡೂ ಜಿಲ್ಲೆಗೆ ಬರ್ತಕ್ಕಂಥ ನಮ್ಮ ಬ್ಯಾಂಕ್ನಲ್ಲಿ, ಸಹಕಾರ ಇಲಾಖೆಯಲ್ಲಿ ಇವತ್ತು ಅವರು ಸ್ಪರ್ಧೆಯನ್ನು ಮಾಡಿ ಇವತ್ತು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಯಾಕೆಂದರೆ ಈ ಒಂದು ಸಂಭ್ರಮವನ್ನು ನಾವು ಎರಡು ತಿಂಗಳ ಹಿಂದೆಯೇ ನಾವು ಆಚರಣೆ ಮಾಡಬೇಕಿತ್ತು. ಕೆಲವು ಕಾರಣಾಂತರದಿಂದ ತಮಗೆ ಗೊತ್ತಿರೋ ಹಾಗೆ ಇದು ತಡೆ ಆಯಿತು. ಆದರೂ ಕೂಡ ಸತ್ಯಕ್ಕೆ ಜಯ ಇದೆ. ನಾವು ಧರ್ಮದ ಹಾದಿಯಲ್ಲಿ ಹೋದರೆ ಆ ಧರ್ಮ ನಮ್ಮನ್ನ ಕೈ ಬಿಡಲ್ಲ, ಅದು ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದು ಇವತ್ತನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ನಮ್ಮ ಶಾಸಕರು ಇವತ್ತು ಸಾರ್ವಜನಿಕ ಬದುಕಿನಲ್ಲಿ ಸಾಕಷ್ಟು ಜನಸೇವೆಗಳನ್ನು ಮಾಡಿದರು. ಅದೇ ರೀತಿ ಈ ಒಂದು ಸಹಕಾರ ಕ್ಷೇತ್ರದಲ್ಲೂ ಕೂಡ ಜನಗಳಿಗೆ ಒಂದು ಸಾಲ ಸೌಲಭ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ತುಂಬ ಖುಷಿ ಆಗ್ತಿದೆ ನನಗೆ. ನಿಮಗೆ ಗೊತ್ತಿದೆ, ನಾವು ಈ ಸಮಯದಲ್ಲಿ ಅದನ್ನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಈಗ ಸಾಕಷ್ಟು ನಮಗೂ ಕೂಡ ಬೇಜಾರಾಗಿತ್ತು. ಆದರೂ ಕೂಡ ಒಂದು ಎಚ್ಚರಿಕೆಯನ್ನು ಅವ್ರು ನೀಡಿದ್ರು. ಏನು ನೀವು ಕೇಳಿದ್ರಿ ಆ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಹೋಗಲ್ಲ. ಯಾಕೆಂದರೆ ಈಗ ಆಲ್ರೆಡಿ ನಮ್ಮ ಶಾಸಕರು ಕೂಡ ಎಲ್ಲರನ್ನೂ ಕೂಡ ನಂಬ್ತಾ ಇದ್ರು. ಅವರು ಯಾವುದೇ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಇಟ್ಕೊಂಡು ಇವತ್ತಿನವರೆಗೂ ರಾಜಕಾರಣವನ್ನು ಅವರು ಮಾಡಿಲ್ಲ.